ನಮಸ್ತೆ ವೀಕ್ಷಕರೇ, Mendu News ನೆಟ್ವರ್ಕ್ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ಇವತ್ತು ನಮ್ಮೊಂದಿಗೆ ರಾಷ್ಟ್ರೀಯ ಕಿಸಾನ್ ಸಂಘದ ರಾಜ್ಯಾಧ್ಯಕ್ಷರಾದಂತಹ ವಿ ನಾಗಭೂಷಣ್ ರೆಡ್ಡಿ ಅವರು ನಮ್ಮ ಜೊತೆಗಿದ್ದಾರೆ. ಇವರು ರೈತರ ಪರವಾಗಿ, ರೈತರ ಕಷ್ಟಗಳ ಪರವಾಗಿ ಸರ್ಕಾರಕ್ಕೆ ತಿಳಿಸ್ತಾ ಬಂದಂತಹ ವ್ಯಕ್ತಿ ಅಂತಾನೆ ಹೇಳ್ಬೋದು. ರೈತರ ವಿಚಾರವಾಗಿ ಹಲವಾರು ರೀತಿಯಾದಂತಹ ಹೋರಾಟಗಳನ್ನ ತಮ್ಮ ಇಳಿ ವಯಸ್ಸಿನಲ್ಲೂ ಕೂಡ ಹೋರಾಟಗಳನ್ನ ಮಾಡಿಕೊಂಡೇ ಬಂದಂಥವ್ರು. ಇದರಿಂದ ರೈತರಿಗೆ ಎಷ್ಟೆಲ್ಲ ನೆರವಾಯಿತು, ಇದರ ಬಗ್ಗೆ ಅವರನ್ನೇ ಮಾತಾಡ್ಸೋಣ. ಕಳೆದ ಬಾರಿ ಕೂಡ ವೀಕ್ಷಕರೇ ನಾವು ಸೋಲಾರ್ ಪ್ಲಾಂಟ್ ಇದರ ವಿಚಾರವಾಗಿ ಮಾತಾಡಿದ್ವಿ. ಸೊ ಇದರಿಂದ ರೈತರಿಗಾದ ಅನುಕೂಲ ಎಷ್ಟು, ಅನಾನುಕೂಲ ಎಷ್ಟು, ಇವೆಲ್ಲವನ್ನ ಇವತ್ತು ನಮ್ಮ ಜೊತೆಗೆ ಚರ್ಚೆ ಮಾಡೋದಕ್ಕೆ ನಾಗಭೂಷಣ್ ರೆಡ್ಡಿ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ಕಳೆದ ಬಾರಿ ನಾವು ಸೋಲಾರ್ ಪ್ಲಾಂಟ್ ಬಗ್ಗೆ ಮಾತಾಡಿದ್ವಿ. ಈ ಒಂದು ವಿಚಾರವಾಗಿ ರೈತರಿಗೆ ಒಂದಷ್ಟು ಅನುಕೂಲ ಮತ್ತೆ ಅನಾನುಕೂಲ ಎರಡೂ ಆಯ್ತು ಅನ್ನೋದು ನಿಮ್ಮ ವಾದ. ಯಾವ ರೀತಿ ಅನುಕೂಲ ಆಯ್ತು ಅಥವಾ ಯಾವ ರೀತಿ ಅನಾನುಕೂಲ ಆಯ್ತು ರೈತರಿಗೆ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ನನ್ನ ಹೆಸರು ನಾಗಭೂಷಣ ರೆಡ್ಡಿ ಅಂತ, ರಾಷ್ಟ್ರೀಯ ಕಿಸಾನ್ ಸಂಘ ರಾಜ್ಯಾಧ್ಯಕ್ಷರು, ಪಾವಗಡ ತಾಲೂಕು, ತುಮಕೂರು ಜಿಲ್ಲೆ. ಏಷ್ಯಾ ಖಂಡದಲ್ಲೇ ದೊಡ್ಡ ಸೋಲಾರ್ ಪಾರ್ಕ್ ಆಗಿರುವುದು ಪಾವಗಡ ತಾಲೂಕಿನ ತಿರುಮಣಿ ಮತ್ತು ಒಳ್ಳೂರು ಪಂಚಾಯಿತಿಗಳಲ್ಲಿ 13,500 ಹೆಕ್ಟರ್ ಜಮೀನನ್ನು ರೈತರು ಕೊಟ್ಟಿದ್ದಾರೆ ಸೋಲಾರ್ ಪಾರ್ಕ್ಗೆ ಲೀಸ್ ಅಗ್ರಿಮೆಂಟ್ ಪ್ರಕಾರ. ಇವತ್ತು ರೈತರು ಆ ಲೀಸ್ ಅಗ್ರಿಮೆಂಟ್ನಿಂದ ಎಷ್ಟು ಹಣ ಬರುತ್ತೋ ಅಷ್ಟರಲ್ಲಿನೇ ಸಂತೋಷವಾಗಿದ್ದಾರೆ. ಅದಕ್ಕೆ ನಾನು ಆ ಒಂದು ಇದಕ್ಕೆ ಸ್ವಾಗತ ಮಾಡ್ತೀನಿ. ಅದೇ ಥರ ಅಲ್ಲಿ ಇರ್ತಕ್ಕಂಥ ಕಾರ್ಮಿಕರು, ಅತಿ ಸಣ್ಣ ರೈತರು, ಇವರೆಲ್ಲರಿಗೂ ಇವತ್ತೂ ಮಾಡೋದಕ್ಕೆ ಕೆಲಸ ಇಲ್ಲ, ತಿನ್ನೋದಕ್ಕೆ ಊಟ ಇಲ್ಲ, ಇವತ್ತು ಗುಡಿಸಲಲ್ಲೇ ವಾಸ ಮಾಡುತ್ತಿದ್ದಾರೆ. ಆ ವಾಸ ಮಾಡ್ತಕ್ಕಂಥ ಕಾರ್ಮಿಕರ ಮಕ್ಕಳು ಮತ್ತು ಅವರು ಓದು ಇಲ್ಲ, ಸರಿಯಾದಂಥ ಬಟ್ಟೆ ಇಲ್ಲ, ಗುಡಿಸಲುಗಳಲ್ಲೇ ವಾಸ ಮಾಡುತ್ತಿದ್ದಾರೆ. ಅದಕ್ಕೋಸ್ಕರ ಈಗ ಸೋಲಾರ್ ಪಾರ್ಕ್ನಲ್ಲಿ CSR fund ಅಂತ ಒಂದು 2% ಹಣವನ್ನು ತೆಗೆದಿಡ್ತಾರೆ. ಅದನ್ನು ಯಾವ್ಯಾವುದಕ್ಕೋ ಖರ್ಚು ಮಾಡೋ ಬದಲು ಆ ಎರಡು ಪಂಚಾಯಿತಿಗಳಲ್ಲಿ ಇರ್ತಕ್ಕಂಥ ಫಸ್ಟು ಆ ಕಾರ್ಮಿಕರ ನೆರವಿಗೆ, ಸಹಾಯಕ್ಕೆ ಬರಬೇಕಂತ ಈ ಸಂದರ್ಭದಲ್ಲಿ ನಾನು ಸರ್ಕಾರವನ್ನು, ಅಂದರೆ ಜಿಲ್ಲಾಧಿಕಾರಿಗಳು ಮತ್ತು ಸೋಲಾರ್ ಪಾರ್ಕಿನ MD ಅವರಿಗೆ ನಾನು ಒತ್ತಾಯ ಮಾಡುತ್ತೇನೆ. ಇದರಿಂದ ತುಂಬ ಆ ಭಾಗದ ಕಾರ್ಮಿಕರಿಗೆ ಅನುಕೂಲ ಆಗುತ್ತೆ. ನಾಳೆ ಬೆಳಗ್ಗೆ ಅವರು ಗುಳೆ ಹೋಗೋದು ತಪ್ಪುತ್ತೆ, ಸುಮಾರು ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಇದರಿಂದ ಅದು ಅನುಕೂಲ, ಇದು ಅನಾನುಕೂಲ ಇದೆ. ಈ ಅನಾನುಕೂಲವನ್ನು ಸರಿ ಮಾಡಬೇಕಂತ ನಾನು ಒತ್ತಾಯ ಮಾಡುತ್ತೇನೆ.
ಸರ್, ನೀವು ಈಗ ತಾನೇ ಹೇಳಿದ್ರಿ ಅಲ್ಲಿನ ಕಾರ್ಮಿಕರು ಬಹಳ ಜನ ಇದ್ದಾರೆ ಅಂತ. ಬಟ್ ಈ ಒಂದು ಸೋಲಾರ್ ಪಾರ್ಕ್ ಆದಾಗ ಒಂದಷ್ಟು ಜನ ಮಕ್ಕಳಿಗೆ ಕೆಲಸವನ್ನ ಕೊಡ್ತೀವಿ ಅಂತ ಕೂಡ ಅಗ್ರಿಮೆಂಟ್ ಆಗಿತ್ತು. ಈಗಲೂ ಕೂಡ ಅಲ್ಲ ಇರುವಂತಹ ಕಾರ್ಮಿಕರ ಮಕ್ಕಳು ಏನಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಕೆಲಸಗಳನ್ನ ಕೊಟ್ಟಿದ್ದಾರೆ, ಕೆಲಸ ಆಗ್ತಾ ಇದೆ, ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದು ಕೂಡ ಮಾಹಿತಿ ಇದೆ. ಮತ್ತೆ ನೀವು ಯಾವ ರೀತಿ ಹೇಳ್ತಿದ್ದೀರಾ ಇಲ್ಲಿ ಅನಾನುಕೂಲ ಆಗ್ತಾ ಇದೆ ಅನ್ನೋದು ವಿಚಾರವಾಗಿ?
ತುಂಬ ಉತ್ತಮವಾದ ಪ್ರಶ್ನೆ ಮಾಡಿದ್ರಿ. ರೈತರ ಮಕ್ಕಳಿಗೆ ಆ ದಿನ ಸೋಲಾರ್ಗೆ ಜಮೀನು ಕೊಡುವಾಗಲೇ ಸಂಬಂಧಪಟ್ಟವರ ಹತ್ರ ಮಾತಾಡಿದಾಗ ರೈತರ ಮಕ್ಕಳಿಗೆ ಅಟ್ ಎನಿ ಕಾಸ್ಟ್ ಉದ್ಯೋಗಗಳನ್ನು ಕೊಡ್ತೀವಿ ಅಂತ ಹೇಳಿದರು. ಅದೇ ಪ್ರಕಾರ ಉದ್ಯೋಗಗಳನ್ನು ಕೊಡುತ್ತಿದ್ದಾರೆ. ಏನು ಉದ್ಯೋಗ ಕೊಡುತ್ತಿದ್ದಾರೆ? ಆ ಪ್ಲೇಟ್ ಒರೆಸೋದು, ಮತ್ತು ಹುಲ್ಲು ಕೊಯ್ಯೋದು, ಮತ್ತು ಜವಾನ್ ಕೆಲಸ, ಗೇಟ್ನಲ್ಲಿ ನಿಲ್ಲೋ ಕೆಲಸಗಳು ಮಾತ್ರ ರೈತರ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಅವರಿಗೆ ಯಾಕೆ ನೀವು ರೈತರ ಮಕ್ಕಳಿಗೆ ಈ ಥರ ಮಾಡ್ತೀರಿ ಅಂತ ಕೇಳಿದಾಗ ಅವರು ಒಂದೇ ಪ್ರಶ್ನೆ ಕೇಳ್ತಾರೆ, ಏನಂತ? ನಿಮ್ಮ ರೈತರ ಮಕ್ಕಳು ಟೆಕ್ನಿಕಲ್ ಆಗಿ ಓದಿರ್ತಕ್ಕಂಥ ಹುಡುಗರನ್ನು ಕರ್ಕೊಂಬನ್ನಿ, ಅದಕ್ಕೆ ತಕ್ಕಂಥ ಟೆಕ್ನಿಕಲ್ ಉದ್ಯೋಗಗಳನ್ನು ಕೊಡ್ತೀವಿ ಅಂತಾರೆ. ಅಲ್ಲಿ ಪಾವಗಡ ತಾಲೂಕಿನಲ್ಲಿ ಯಾವುದು BE ಆಗಲಿ, ಪಾಲಿಟೆಕ್ನಿಕ್ ಆಗಲಿ, ಡಿಪ್ಲೊಮಾ ಆಗಲಿ ಕಾಲೇಜುಗಳಿಲ್ಲ. ಕಾಲೇಜುಗಳಿದ್ದರೂ 100 ಕಿಲೋಮೀಟರ್ ದೂರ ಹೋಗಬೇಕು. ಈ ಕಡೆ ತುಮಕೂರಿಗೆ ಬರಬೇಕು, ಆ ಕಡೆ ಚಿತ್ರದುರ್ಗ ಹೋಗಬೇಕು, ಇಲ್ಲ ಬೆಂಗಳೂರಿಗೆ ಬರಬೇಕು ಅಂತ ಮಕ್ಕಳು ಯಾರು ಮತ್ತೆ ಅಲ್ಲಿ ಉದ್ಯೋಗಕ್ಕೆ ಹೋಗ್ತಾ ಇಲ್ಲ. ಉದ್ಯೋಗ ಅಲ್ಲಿ ಅವರಿಗೆ ಕೊಡ್ತಾ ಇಲ್ಲ. ಕೊಡ್ತಾ ಇಲ್ಲ ಅಂದರೆ ಇವರು ಹೋಗ್ತಾನೆ ಇಲ್ಲ ರೈತರ ಮಕ್ಕಳಲ್ಲಿ. ಅದಕ್ಕೋಸ್ಕರ ಅಲ್ಲಿ ಒಂದು ಪಾಲಿಟೆಕ್ನಿಕ್ ಕಾಲೇಜನ್ನು ಸ್ಟಾರ್ಟ್ ಮಾಡಬೇಕು ಈ ಅಭಿವೃದ್ಧಿ ಫಂಡ್ನಿಂದ ಅಂತಲೂ ಒತ್ತಾಯ ಮಾಡ್ತಾ ಇದ್ದೀವಿ.
ಇದನ್ನ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀರಾ ನೀವು?
ಹೌದು.
ಕಾಲೇಜ್ ಅನ್ನೋದು ಬಂದ್ರೆ ಅವಾಗ ರೈತರ ಮಕ್ಕಳು ಓದ್ತಾರೆ, ಅವ್ರ ಎಜುಕೇಶನ್ ತಕ್ಕಂತೆ ಅವರು ಅಂದ್ರೆ ಸೋಲಾರ್ ಪ್ಲಾಂಟ್ ಅಲ್ಲಿ ಕೂಡ ಕೆಲಸ ಸಿಗುತ್ತೆ.
ಹೌದು,
ಹೀಗಾಗಿ ಒಟ್ನಲ್ಲಿ ಅಲ್ಲಿ ಒಂದು ಕಾಲೇಜ್ ಬರ್ಬೇಕನ್ನೋದು ನಿಮ್ಮ ಉದ್ದೇಶ.
ಉದ್ದೇಶ.
ಓಕೆ, ಇದು ಅನುಕೂಲ ಅನನುಕೂಲ ಆಯ್ತು ಸರ್.
ಹೌದು
ಇದ್ರ ವಿಚಾರವಾಗಿ, ರೈತರ ಪರ ವಿಚಾರವಾಗಿ ನಾವು ಮತ್ತೊಂದು ವಿಚಾರವನ್ನ ತೆಗೆದುಕೊಂಡ್ವಿ. ಏನು ವಾಣಿಜ್ಯ ಬೆಳೆ, ಇದಕ್ಕೆ ಸರ್ಕಾರದಿಂದ ಅನುಕೂಲ ಆಗ್ತಾ ಇದೆ. ಆದ್ರೆ ಅದೇ ರೈತರಿಗೆ ಧಾನ್ಯಗಳ ವಿಚಾರವಾಗಿ ಅನುಕೂಲ ಆಗ್ತಾ ಇಲ್ಲ ಅನ್ನೋ ಒಂದು ಮಾತನ್ನ ಕೂಡ ನಾವು ಕೇಳ್ಪಟ್ವಿ.
ಹೌದು.
ನೀವು ಹೇಳ್ತಾ ಇದ್ದೀರಾ ವಾಣಿಜ್ಯ ಬೆಳೆಗಳಿಗೆ ಏನು ಉತ್ತೇಜನ ಕೊಡ್ತಾ ಇದ್ದೀರಾ, ಅದೇ ರೀತಿ ಧಾನ್ಯ ಬೆಳೆಗಳಿಗೂ ಕೂಡ ರೈತರಿಗೆ ಸರ್ಕಾರ ಉತ್ತೇಜನ ಕೊಡಬೇಕು. ಒಂದು ಕಡೆ ವಾಣಿಜ್ಯ ಬೆಳೆಗಳಿಗೆ ಅದರಲ್ಲೂ ಕೂಡ ಸರ್ಕಾರ ತಿನ್ನುವಂಥದ್ದು ಅಂದ್ರೆ ಅದರಲ್ಲೂ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋ ಒಂದು ಮಾಹಿತಿ ಕೂಡ ಕೇಳ್ಪಟ್ವಿ. ಈ ಒಂದು ವಿಚಾರವಾಗಿ ನೀವೇನ್ ಹೇಳ್ತೀರಾ ಸರ್?
ತಾವು ತುಂಬ ಒಳ್ಳೆ ಪ್ರಶ್ನೆ ಕೇಳಿದಿರಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ವಾಣಿಜ್ಯ ಬೆಳೆಗಳಿಗೆ 54 ಬೆಳೆಗಳಿಗೆ NREG ಯೋಜನೆಯಡಿಯಲ್ಲಿ ರೈತರ ನೆರವಿಗೆ ಬಂದಿದೆ. ಏನು ಬಂದಿದೆ ರೈತರ ನೆರವಿಗೆ ಅಂದರೆ, ಇದು ಬದು ನಿರ್ಮಾಣ, ಕೃಷಿ ಹೊಂಡ ಮತ್ತು ಗುಣಿ ತೆಗೆಯುವುದು, ಇವಕ್ಕೆಲ್ಲನೂ NREG ಯೋಜನೆಯಡಿಯಲ್ಲಿ ಕೇಂದ್ರ ಸರ್ಕಾರ ರೈತರ ನೆರವಿಗೆ ಬಂದಿದೆ. ಸ್ವಾಗತ ಮಾಡ್ತೀನಿ. ಅದೇ ಥರ ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣನ ಅಂತ ಪ್ರಶ್ನೆ ಮಾಡ್ತಾ ಇದ್ದೀನಿ ಎರಡು ಸರ್ಕಾರಗಳಿಗೂ. ಏನು ಬೆಣ್ಣೆ ಸುಣ್ಣ ಅಂತ ತಾವು ಕೇಳ್ತೀರ. ಆ ಬೆಳೆಗಳಿಗೆ ಕೊಟ್ಟ ಹಾಗೆ ರೈತನು ಬೆಳೆಯುವ ಆಹಾರ ಧಾನ್ಯಗಳಾದ ರಾಗಿ, ಭತ್ತ, ಗೋಧಿ, ಜೋಳ, ಶೇಂಗಾ ಇಂಥ ಆಹಾರ ಧಾನ್ಯಗಳಿಗೆ ಕೊನೆ ಪಕ್ಷ ಒಂದು 20 ಬೆಳೆಗಳಿಗಾದರೂ ಬೆಳೆ ಇಟ್ಟಾಗಿನಿಂದ ಬೆಳೆವಾರು ಒಂದು ಬೆಳೆಗೆ ಜಾಸ್ತಿ ಕೂಲಿಯವರಾಗ್ತಾರೆ, ಒಂದು ಬೆಳೆಗೆ ಕಮ್ಮಿ ಕೂಲಿಯವರಾಗ್ತಾರೆ. ಬೆಳೆವಾರು ಒಂದು ಬೆಳೆಗೆ ಎಷ್ಟು ಜನ ಕೂಲಿಯವರಾಗುತ್ತಾರೆ ಅನ್ನುವುದು ಸರ್ಕಾರದಲ್ಲೇ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಪಟ್ಟಿ ಸಿಗುತ್ತೆ. ಆ ಪಟ್ಟಿ ಪ್ರಕಾರ ರೈತ ಯಾವ ಬೆಳೆ ಇಟ್ಟಿರ್ತಾನೋ ಆ ಬೆಳೆಗೆ ಎಷ್ಟು ಜನ ಕೂಲಿಯವರಾಗ್ತಾರೋ ಅಷ್ಟು ಜನ ಕೂಲಿಯವರನ್ನು ಆ ಕೃಷಿ ಸಂಶೋಧನಾ ಕೇಂದ್ರದಿಂದ ಪಟ್ಟಿ ತಗೊಂಡು ಸಣ್ಣ ಅತಿ ಸಣ್ಣ ರೈತರಿಗೆ NREG ಯೋಜನೆಯಡಿಯಲ್ಲಿ ಜಾಬ್ ಕಾರ್ಡ್ ಯಾವ ಥರ ಕೊಡ್ತಾ ಇದ್ದಾರೋ ಅದೇ ಥರ ರೈತನು ಬೆಳೆಯುವ ಆಹಾರ ಧಾನ್ಯಗಳಿಗೂ NREG ಯೋಜನೆಯಡಿಯಲ್ಲಿ ಆ ರೈತನ ಕುಟುಂಬಕ್ಕೆ ಜಾಬ್ ಕಾರ್ಡ್ ಕೊಟ್ಟು ಆ ರೈತನ ಕುಟುಂಬದ ಪಹಣಿ ಆಧಾರದ ಮೇಲೆ ಅಷ್ಟು ಹಣವನ್ನು ಆ ರೈತನಿಗೆ ಕೊಡಬೇಕು ಅಂತ ನಾನು ಮನವಿ ಮಾಡ್ತೀನಿ. ಇದರಿಂದ ಆಗ್ತಕ್ಕಂಥ ಅನುಕೂಲಗಳು, ಸಣ್ಣ ಅತಿ ಸಣ್ಣ ರೈತರು ಗುಳೆ ಹೋಗೋದು ತಪ್ಪುತ್ತೆ. ಎರಡನೇದು, ಕೃಷಿ ವೆಚ್ಚ 50% ಕಮ್ಮಿ ಆಗುತ್ತೆ. ಮೂರನೇದು, ಆಹಾರದ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣಾನ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ತಕ್ಷಣ ಈ ಒಂದು ಇದನ್ನು ಸಣ್ಣ ಅತಿ ಸಣ್ಣ ರೈತರಿಗೆ NREG ಯೋಜನೆಯನ್ನು ವಿಸ್ತರಿಸಬೇಕೆಂತ ಮನವಿ ಮಾಡುತ್ತೇನೆ. ಅದೇ ಥರ ವಾಣಿಜ್ಯ ಬೆಳೆಗಳಿಗೆ ಈಗ ನಡೀತಾ ಇರ್ತಕ್ಕಂಥ NREG ಯೋಜನೆಯನ್ನು ನೈಟು ನರೇಗಾ ಯೋಜನೆ ಅಂತ ಹೇಳ್ತೀನಿ. ಏನು
ಏನಕ್ಕೆ ಆ ಥರ ಹೇಳ್ತಾ ಇದ್ದೀರಾ ನೀವು ನೈಟ್ ನರೇಗಾ ಯೋಜನೆ ಅನ್ನೋ ಒಂದು?
ನೈಟು ನರೇಗಾ ಯೋಜನೆ ಅಂತ ಯಾಕೆ ಅದಕ್ಕೆ ನಾಮಕ್ಲೇಚರ್ ಮಾಡ್ತಾ ಇದ್ದೀನಿ ಅಂದರೆ, ರಾತ್ರಿ 7 ಗಂಟೆಯಲ್ಲಿ JCB ತಗೊಂಡು ಹೋಗ್ತಾನೆ ಒಬ್ಬ ಬ್ರೋಕರು. ರಾತ್ರಿ ಎಲ್ಲ ಕೆಲಸ ಮಾಡ್ತಾನೆ, ಬದು ನಿರ್ಮಾಣ ಮಾಡ್ತಾನೆ, ಕೃಷಿ ಹೊಂಡ ತೆಗಿತಾನೆ, ಗುಣಿ ತೆಗಿತಾನೆ. ಬೆಳಗ್ಗೆ 5 ಗಂಟೆಗೆ ಆ JCB ತಂದು ಒಂದು ಕಡೆ ನಿಲ್ಲಿಸ್ಬಿಡ್ತಾನೆ. ಬೆಳಗ್ಗೆ ಮತ್ತೆ 10 ಗಂಟೆಗೆ ಒಬ್ಬ ಬ್ರೋಕರ್ ಇರ್ತಾನೆ. ಒಂದು 10-15 ಜನ NREG job card ಇರುವವರನ್ನೇ ಕರ್ಕೊಂಡೋಗಿ ಅವನ್ನೆಲ್ಲ ಟ್ರಿಮ್ ಮಾಡ್ತಾ ಇರ್ತಾನೆ. 11 ಗಂಟೆಗೆ ಒಬ್ಬ ಇಂಜಿನಿಯರು, ಫೋಟೋಗ್ರಾಫರು ಇಬ್ಬರು ಬರ್ತಾರೆ. ಫೋಟೋಗ್ರಾಫರು ಫೋಟೋ ಹಿಡಿತಾನೆ, ಇಂಜಿನಿಯರು ಅಳತೆ ತಗೊಂತಾನೆ. ರಾತ್ರಿ ಎಲ್ಲ ಬಿಲ್ ಬರೀತಾರೆ. ನೆಕ್ಸ್ಟ್ ಡೇ ಬಿಲ್ ದುಡ್ಡು ಡ್ರಾ ಮಾಡಿ ಈ ಭ್ರಷ್ಟರೆಲ್ಲ ಹಂಚಿಕೊಳ್ಳುತ್ತಾರೆ. ಅದಕ್ಕೋಸ್ಕರ ಇದನ್ನು ನೈಟು ನರೇಗಾ ಅಂತ, ನೈಟು ನರೇಗಾ ಯೋಜನೆ ಅಂತ ನಾನು ನಾಮಕರಣ ಮಾಡ್ತಾ ಇದ್ದೀನಿ.
ಸರ್, ನೀವು ನಾಮಕರಣ ಮಾಡಬಹುದು, ಆದ್ರೆ ಈಗ ನೀವೇನ್ ಹೇಳಿದ್ರೆ ನೈಟೇ ಮಾಡ್ತಾರೆ ಅನ್ನೋದಕ್ಕೆ ಸುಮ್ನೆ ನಾವು ಮಾತಲ್ಲಿ ಹೇಳಿದ್ರೆ ಆಗಲ್ಲ.
ಇದಕ್ಕೆ
ಅದಕ್ಕೆ ಆದಂತಹ ದಾಖಲಾತಿ ಸಾಕ್ಷಿಗಳನ್ನೋದು ಬೇಕಲ್ವಾ?
ಸಾಕ್ಷಿಗಳು ಕೊಡ್ತೀನಿ. ಹೆಂಗೆ ಅಂದರೆ,
ನೀವು ಯಾವ ಒಂದು ಆಧಾರದ ಮೇಲೆ ಇದನ್ನ ನೈಟ್ ನರೇಗಾ ಅನ್ನೋದನ್ನ ಹೇಳ್ತಾ ಇದ್ದೀರಾ ಹಾಗಾದ್ರೆ?
ಯಾವುದು ಅಂದರೆ, ಈಗ ಅವರು ಮಾಡಿರ್ತಕ್ಕಂಥ ಕೆಲಸ ಮತ್ತೆ ಕೆಲಸ ಅದರ ಪ್ರೋಗ್ರೆಸ್ ವರ್ಷಕ್ಕೊಂದ್ಸಲ ಎಲ್ಲ ತಾಲೂಕಿನಲ್ಲಿ ಪಂಚಾಯಿತಿಗಳಲ್ಲಿ NREG ಯೋಜನೆ ವರ್ಷಕ್ಕೆ ಒಂದು ಸಲ ಅದನ್ನು ಸರ್ಕಾರ ಆಡಿಟ್ ಮಾಡ್ತಾರೆ. ಸರ್ಕಾರ ಆಡಿಟ್ ವರದಿಯಲ್ಲಿನೇ ಇದೆಲ್ಲ ಕಂಪ್ಲೀಟು. ಇದು ಎಕ್ಸಾಂಪಲ್, ಪಾವಗಡ ತಾಲೂಕಿನಲ್ಲಿ ಒಂದು ವರ್ಷದಲ್ಲಿ ಆಡಿಟ್ ವರದಿ ಪ್ರಕಾರ 34 ಪಂಚಾಯಿತಿಗಳಿವೆ ಪಾವಗಡ ತಾಲೂಕು. 38 ಕೋಟಿ ಫ್ರಾಡ್ ಆಗಿದೆ ಅಂತ ಆಡಿಟ್ ವರದಿಯಲ್ಲೇ ಕಂಪ್ಲೀಟು ನಮಗೆ ಕೊಟ್ಟಿರುವ ರಿಪೋರ್ಟ್ನಲ್ಲಿ ಸಾಕ್ಷ್ಯಾಧಾರ ಇದೆ. ಅದಕ್ಕಿಂತ ಸಾಕ್ಷ್ಯಾಧಾರ ಇನ್ನು ಏನು ಬೇಕು ಅಂತ ನಾನು ತಮಗೆ ಮನವಿ ಮಾಡ್ತೀನಿ.
ಅದರಲ್ಲಿ ನೈಟ್ ಯಾವೆಲ್ಲ ರೀತಿಯಾಗಿ JCB ಇಂದ ಆಗಿರೋದಂಥದ್ದಾಗ್ಲಿ ಈ ರೀತಿಯಾಗಿಯೇ ನಡೀತಾ ಇದೆ ಅನ್ನೋದು ಕೂಡ ನಿಮ್ಮ ಹತ್ರ ಸಾಕ್ಷ್ಯಾಧಾರ ಇದೆ ಹಾಗಾದ್ರೆ.
ಹೌದು, ಆ ಸಾಕ್ಷ್ಯಾಧಾರದ ಮೇಲೇನೆ ನಾವು ಅಷ್ಟೊಂದು ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀವಿ.
ಮತ್ತೆ ಇಷ್ಟೆಲ್ಲ ಸಾಕ್ಷ್ಯಾಧಾರ ಇದ್ರೂ ಕೂಡ ನೀವ್ ಹೇಳ್ತಾ ಇದ್ದೀರಾ ಆಡಿಟ್ ಅಲ್ಲೇ ವರದಿ ಆಗಿದೆ ಅನ್ನೋದು.
ಅದಕ್ಕೋಸ್ಕರ
ಹಾಗಾದ್ರೆ ಮತ್ತೆ ಸರ್ಕಾರ ಏನ್ ಮಾಡ್ತಾ ಇದೆ? ಈ ವರದಿಯನ್ನ ನೋಡಿದ್ರು ಕೂಡ ಸರ್ಕಾರ ಸುಮ್ನೆ ಕಣ್ಮುಚ್ಕೊಂಡ್ ಕೂತಿದ್ಯಾ ಹಾಗಾದ್ರೆ?
ಸರ್ಕಾರಕ್ಕೆ ನಮಗೆ ಒಂದು ಅನುಮಾನ ಬರುತ್ತೆ, ಇಲ್ಲಿ ಬರ್ತಕ್ಕಂಥ ಹಣ ಅವ್ರಿಗೂ ಏನಾದರೂ ಸೇರ್ತಾ ಇದೆಯಾ ಅಂತ ಅನುಮಾನ ಬರುತ್ತೆ. ಅವ್ರಿಗೆ ಸೇರ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಅವ್ರು ಸುಮ್ಮನೆ ಇದ್ದಾರೆ. ಮತ್ತೆ ಇದನ್ನೇ ಮತ್ತೆ ಲೋಕಾಯುಕ್ತಕ್ಕೆ ಹಾಕಿದ್ದೀವಿ. ಲೋಕಾಯುಕ್ತದಲ್ಲಿ ಈಗ 500 300 ಹಿಂಗೆ ಆ ಸಂಬಂಧಪಟ್ಟ PDO ಅವರಿಂದ ವಸೂಲು ಮಾಡ್ತಾ ಇದ್ದಾರೆ. ಈ ಥರ ಆದರೆ ಹೆಂಗೆ ನಮ್ಮ ರಾಜ್ಯ ದೇಶ ಉಳಿಯುತ್ತೆ? ಜನರು ಏನು ಆಗಬೇಕು? ಸರ್ಕಾರಗಳು ಅಭಿವೃದ್ಧಿ ಆಗಲಿ ಅಂತ ಕೊಟ್ಟರೆ ಈ ಥರ ಎಲ್ಲ ಭ್ರಷ್ಟಾಚಾರ ಆದರೆ ಯಾರನ್ನು ಕೇಳಬೇಕು, ಏನು ಮಾಡಬೇಕು ಅಂತ ನಮಗೆ ದಿಕ್ಕೇ ತೋಚ್ತಾ ಇಲ್ಲ. ನಮ್ಮ ಒಂದು ಭ್ರಷ್ಟಾಚಾರದ ವಿರುದ್ಧ ಮಾತಾಡೋದಕ್ಕೂ ಅದರ ಬಗ್ಗೆ ಪ್ರತಿಭಟನೆಗಳು ಮಾಡೋದಕ್ಕೂ ಧೈರ್ಯನೇ ದಿನೇ ದಿನೇ ಕ್ಷೀಣಿಸುತ್ತಿದೆ.
ಅಂದ್ರೆ ಈ ಒಂದು ವಿಚಾರವಾಗಿ ಕೂಡ ನೀವು ಲೋಕಾಯುಕ್ತಕ್ಕೆ ಪತ್ರ ಬರೆಯೋದಲ್ಲದೆ ಹೋರಾಟ ಏನಾದ್ರೂ ಮಾಡಿದ್ರಾ?
ಹೋರಾಟ ಮತ್ತೆ ಮಾಡಕ್ಕೆ ಹೋಗಲಿಲ್ಲ.
ಹ್ಮ್
ಒಂದು ಹಂತಕ್ಕೆ ಹೋಗಿ ನಾವು ಇಂಥ ಒಂದು ಇದನ್ನು ಮಾಡಿದಾಗ ನಾವು ಮತ್ತೆ ಹೋರಾಟಗಳನ್ನು ಮಾಡಿದರೆ ನಮ್ಮ ಮೇಲೆ ಅವರು ಮತ್ತೆ ಕೇಸ್ ಹಾಕ್ತಾರೆ. ಏನಂತ, ನಾವು ಮಾಡ್ತಾ ಇದ್ದೀವಲ್ಲ, ನಾವು ಮಾಡದೇ ಇದ್ರೆ ನೀವು ಮತ್ತೆ ಹೋರಾಟಗಳನ್ನು ಮಾಡೋದು ಇಲ್ಲ ನಮ್ಮ ಬಗ್ಗೆ ಏನಾದರೂ ಮಾತಾಡೋದು ಇರುತ್ತೆ. ನಾವು ಮಾಡ್ತಾ ಇರುವಾಗ ನೀವು ಯಾವ ಆಧಾರದ ಮೇಲೆ ಮತ್ತೆ ನಮ್ಮ ಮೇಲೆ ಇದು ಮಾಡ್ತೀರಾ, ಹೋರಾಟಗಳು ಮಾಡ್ತೀರಾ ಅಂತ ಅವರು ನಮ್ಮ ಮೇಲೆ ಕೇಸ್ ಹಾಕುವಂಥ ಒಂದು ವ್ಯವಸ್ಥೆ ಇದೆ ಅಂತ ಒಬ್ಬರು ಲಾಯರು ಹೇಳಿರುವುದರಿಂದ ನಾವು ಅದಕ್ಕಿನ್ನ ಮುಂದುವರಿಯಕ್ಕೆ ಹೋಗಲಿಲ್ಲ.
ಹ್ಮ್ ಅಂದ್ರೆ ಈಗ ಲೋಕಾಯುಕ್ತಕ್ಕೆ ನೀವು ಪತ್ರ ಬರೆದ ಮೇಲೆ ಅಲ್ಪ ಸ್ವಲ್ಪ ಆ ಒಂದು ಹಣ ವಾಪಸ್ ಬರ್ತಾ ಇದೆ.
ಕೊಟ್ಟಿದೆ, ಬರ್ತಾ ಇದೆ.
ಹ್ಮ್ ಹ್ಮ್
ಆದ್ರೂ ಯಾರೂ ಈಗ ನಮ್ಮ ಇದಕ್ಕೂ ಹೆದರ್ತಾ ಇಲ್ಲ.
ಹ್ಮ್
ಅವರು ಕೆಲಸ ಇವತ್ತು ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಹೊರತು ಅದನ್ನು ಕಮ್ಮಿ ಆಗಲಿಲ್ಲ. ಅದಕ್ಕೋಸ್ಕರ ಏನಾದರೂ ಮಾಡ್ಕೊಂಡು ಹೋಗ್ಲಿ, ನಮಗೆ ಬೇಕಿಲ್ಲ.
ಹ್ಮ್
ಅದಕ್ಕೆ ಕೊಟ್ಟ ಹಾಗೆ ಈ ರೈತರಿಗೂ ಕೊಡಬೇಕಂತ ಒತ್ತಾಯ ಮಾಡುತ್ತೇವೆ. ಈಗ ಈ ಹಣ ರೈತನಿಗೆ ನೇರವಾಗಿ ಅವನ ಕುಟುಂಬಕ್ಕೇನೆ ಹೋಗುತ್ತೆ, ಒಂದು ರೂಪಾಯಿನೂ ಎಲ್ಲಿ ಬೇರೆ ಕಡೆ ಹೋಗಲ್ಲ. ಆದ್ದರಿಂದ ಇದನ್ನು ಮಾಡಬೇಕಂತ ನಾನು ಇನ್ನೊಂದು ಸಲ ಒತ್ತಾಯ ಮಾಡುತ್ತೇನೆ.
ಒಟ್ಟಾರೆ ವಾಣಿಜ್ಯ ಬೆಳೆಗೆ ಸಿಗ್ತಿರುವಂತಹ ಅನುಕೂಲ ಏನಿದೆ ಅದು ಧಾನ್ಯ ಬೆಳೆಗಳಿಗೂ ಕೂಡ ಸಿಗ್ಬೇಕನ್ನೋದು ನಿಮ್ಮ ಒತ್ತಾಯ ಸರ್ಕಾರಕ್ಕೆ.
ಸಿಗಬೇಕು. ಹೌದಮ್ಮ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ರಾಷ್ಟ್ರೀಯ ಕಿಸಾನ್ ಸಂಘದ ರಾಜ್ಯಾಧ್ಯಕ್ಷ ಬಿ ನಾಗಭೂಷಣ್ ರೆಡ್ಡಿ ಅವರ ಈ ಒಂದು ಬಡವರ ಪರವಾಗಿ ಯಾವ ರೀತಿಯಾಗಿ ಬಡವರಿಗೆ ಸರ್ಕಾರದಿಂದ ಅನುಕೂಲ ಆಗುತ್ತೆ ಅಥವಾ ಆಗಬಹುದು, ಯಾವೆಲ್ಲ ರೀತಿಯಾಗಿ ಸರ್ಕಾರ ಬಡವರಿಗೆ ಅನುಕೂಲ ಮಾಡಬಹುದು ಅನ್ನೋದನ್ನ ಸ್ಪಷ್ಟವಾಗಿ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಸರ್, ನಿಮ್ಗೆ ಧನ್ಯವಾದಗಳು.
ಇರ್ಲಿ ತಾಯಿ.
ವೀಕ್ಷಕರೇ, ಸರ್ಕಾರ ಕೂಡ ಈ ಒಂದು ರೀತಿಯಾಗಿ ಭ್ರಷ್ಟಾಚಾರದಲ್ಲಿ ಇನ್ವಾಲ್ವ್ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಬಟ್ ಎಲ್ಲೋ ಒಂದು ಕಡೆ ಎಲ್ಲರೂ ಕೂಡ ಕಣ್ಮುಚ್ಚಿ ಕುಳಿತಿದ್ದಾರೆ ಅಂತಾನೆ ಹೇಳ್ಬೋದು. ನೋಡೋಣ, ಮುಂದಿನ ದಿನಗಳಲ್ಲಿ ರೈತರ ಪರವಾಗಿ ಇನ್ನೊಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ನಮ್ಮದು. ಇನ್ನಷ್ಟು ವಿಶೇಷ ಸುದ್ದಿಗಳಿಗಾಗಿ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.